Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು SSC GD ನೇಮಕಾತಿ 2025 ಇದರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಒಂದು ಲೈವ್ ಸ್ಟ್ರೀಮ್ನ ಮಾಡಿದ್ವಿ. ಬಟ್ ಅದರಲ್ಲಿ ಕೆಲವೊಂದು ಗೊಂದಲಗಳಿವೆ ಸ್ನೇಹಿತರೆ. ಆ ಒಂದು ಕಾರಣಕ್ಕಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು 2025ರ ಒಂದು category wise male and female physical cut ಆಫನ್ನು ನೋಡ್ತಾ ಹೋಗೋಣ. ಇದರಲ್ಲಿ 50, 70, 60 ಎಲ್ಲ ಏನು ತೆಗೆದುಕೊಂಡಿದ್ದಾರೆ ಸ್ಕೋರು, ಅವ್ರದ್ದು ಆಗುತ್ತಾ ಅಥವಾ ಆಗೋದಿಲ್ವಾ ಎಂಬುದನ್ನು ಹೇಳ್ತೇನೆ. 60 ತೆಗೆದುಕೊಂಡವರು ಸಹ ಆಗುವಂಥ ಚಾನ್ಸಸ್ ಇದೆ. ಯಾಕೆ ಚಾನ್ಸಸ್ ಇದೆ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಇಲ್ಲಿವರೆಗೂ ಸಹ ನಮ್ಮ ಒಂದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು SSC GD 2025 Karnataka expected cut off. Only ನಾವು ಕರ್ನಾಟಕದ ಒಂದು ಕಟ್ ಆಫನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ನಾವು male and female expected cut ಆಫನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಕಳೆದ ಬಾರಿ ಒಂದು ಕಟ್ ಆಫ್ ಎಷ್ಟಿತ್ತು ಅದರದ ಮೇಲೆ ಹೇಳೋಕ್ಕಂತೂ ಆಗೋದಿಲ್ಲ. ಯಾಕಂತಂದರೆ ಕಳೆದ ಬಾರಿ ಪರೀಕ್ಷೆ, ಈ ಬಾರಿಯ ಒಂದು ಪರೀಕ್ಷೆ ಬಂದ್ಬಿಟ್ಟು ಎರಡು ಡಿಫ್ರೆನ್ಸ್ ಆಗಿದೆ. ಯಾಕೆ ಡಿಫ್ರೆಂಟ್ ಅಂತಂದರೆ, ಈ ಬಾರಿಯ ಒಂದು ಪರೀಕ್ಷೆಗಳು ಬಂದ್ಬಿಟ್ಟು ಎಲ್ಲ ಶಿಫ್ಟ್ ಬಂದ್ಬಿಟ್ಟು ಹಾರ್ಡ್ ಶಿಫ್ಟ್ ಇತ್ತು, ಯಾವುದು ಸಹ ಈಸಿಯಾಗಿ ಇರಲಿಲ್ಲ. ಆ ಒಂದು ಕಾರಣಕ್ಕಾಗಿ ಎಲ್ಲ ಒಂದು ಶಿಫ್ಟಲ್ಲೂ ಸಹ ಮ್ಯಾಥ್ಸ್ ಬಹಳ ಟಫ್ ಬಂದಿರುವಂಥ ಕಾರಣಕ್ಕಾಗಿ ಕಟ್ ಆಫು ಈ ಬಾರಿ ಕಡಿಮೆನೇ ಹೋಗ್ತದೆ. 100% ಹೈ ಅಂತ ಹೋಗೋದಿಲ್ಲ. ನಾನು ಲೈವ್ ಸ್ಟ್ರೀಮ್ನಲ್ಲಿ ಹೈ ಅಂತ ಹೇಳಿದ್ದೆ ಸ್ನೇಹಿತರೆ. ಅದು ಕೆಲವೊಂದು ಅನಾಲಿಸಿಸ್ ಮಾಡಿದ ನಂತರ ನಮ್ಗೆ ಗೊತ್ತಾಗಿರುವಂಥದ್ದು ಏನಪ್ಪ ಅಂತಂದರೆ, ಈ ಬಾರಿಯ ಒಂದು ಕಟ್ ಆಫ್ ಬಂದ್ಬಿಟ್ಟು ಡೌನ್ ಆಗ್ತದೆ ಕಳೆದ ಬಾರಿಗಿಂತ ಅಂತಂದ್ರೆ. ಅಂದರೆ ಎಷ್ಟಾಗ್ಬೋದು? 50-60ಕ್ಕೆ ನಿಲ್ಲುತ್ತಾ? ಸಾಧ್ಯವೇ ಇಲ್ಲ. 50-60ಅಂದರೂ ನಿಲ್ಲಲು ಸಾಧ್ಯವೇ ಇಲ್ಲ ಸ್ನೇಹಿತರೆ. ಓಕೆ, ಎಷ್ಟು ನಿಲ್ಬೋದು ಕಟ್ ಆಫು ಎಂಬುದನ್ನು ಈಗ ನೋಡ್ತಾ ಹೋಗೋಣ. ಕಳೆದ ಬಾರಿ ಕಟ್ ಆಫ್ ಬಂದ್ಬಿಟ್ಟು OBC cut off ಎಷ್ಟಿತ್ತು ಅಂತಂದರೆ, ಮೇಲು ಮತ್ತು ಫೀಮೇಲು 78 ಮತ್ತು 78 ಸಮಥಿಂಗ್ ಪಾಯಿಂಟ್ ಪಾಯಿಂಟಲ್ಲಿ ಇತ್ತು. ಫಿಸಿಕಲ್ ಕಟ್ ಆಫು ಮೇಲು ಮತ್ತು ಫೀಮೇಲು ಅರೌಂಡ್ ಆಗಿ 78 OBC cut off. ಮತ್ತು ಉಳಿದಂಥ UR cut off ಬಂದ್ಬಿಟ್ಟು 80. ಓಕೆ, ಇಷ್ಟಿತ್ತು ಅಂತ ಇತ್ತು. ಈಗ ಎಷ್ಟು ಹೋಗ್ಬೋದು ಈ ಬಾರಿ ಕಟ್ ಆಫ್ ಅಂತಂತಂದರೆ, ಈ ಬಾರಿಯ ಕಟ್ ಆಫ್ ಬಂದ್ಬಿಟ್ಟು 70ರಿಂದ 73 ಇದು. ನೆಕ್ಸ್ಟ್ ಬಂದ್ಬಿಟ್ಟು 75ರಿಂದ 78. ಇದು UR cut off, ಇದು OBC cut off. ಈ ಬಾರಿ ನಿಲ್ಲುವಂತಹ ಕಟ್ ಆಫ್ ಸ್ನೇಹಿತರೆ. ಓಕೆ, 70 ಮತ್ತು 75 ಇಷ್ಟು ಅಂಕಗಳು ನಿಮ್ದಿತ್ತು ಅಂತಂದರೆ ನೀವು 100% ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ, ನಿಮ್ಮದು 100 ಆಫ್ 100% ಬರುತ್ತೆ. ಬಟ್ ಇಲ್ಲಿ ಏನಪ್ಪ ಅಂತಂದರೆ, ಇನ್ನೂ ಸಹ ಕಟ್ ಆಫ್ ಹೇಳ್ತೀನಿ, ಎಲ್ಲ ಕೆಟಗರಿ ಹೇಳಿದ ನಂತರ ನಿಮಗೊಂದು ಕ್ಲಾರಿಫೈನ ಕೊಡ್ತೀನಿ. EWS ಅವರು 69 ಅಬೋವ್ ಇತ್ತಂದರೆ ನೀವು ಸಹ ಸೇಫ್ ಇರ್ತೀರಿ. ನೆಕ್ಸ್ಟ್ ಬಂದ್ಬಿಟ್ಟು SC and ST ಬಂದ್ಬಿಟ್ಟು ನೀವು ಸಹ 65+ ಇತ್ತು ಅಂತಂದರೆ ನೀವು ಸಹ ಸೇಫಲ್ಲಿ ಇರ್ತೀರ. ಇದು ಈ ಬಾರಿಯ ಒಂದು ಕಟ್ ಆಫ್ ಈ ರೇಂಜಲ್ಲಿ ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಬಟ್ ಅದು ಎಕ್ಸ್ಪೆಕ್ಟೆಡ್ ಆದಂತಹ ಕಾರಣಕ್ಕಾಗಿ ಹೇಳೋಕ್ಕಾಗೋದಿಲ್ಲ ಸ್ನೇಹಿತರೆ. ಎಲ್ಲರೂ ಸಹ ಉತ್ತಮವಾದಂತಹ ಒಂದು ಎಕ್ಸಾಮನ್ನು ನೀಡಿದ್ರು ಅಂತಂದರೆ ಕಟ್ ಆಫು ಮತ್ತೆ ಸಹ ಹೈ ಹೋಗುವಂಥ ಸಾಧ್ಯತೆ ಇರ್ತದೆ. ಬಟ್ ನಮಗೆ ಇಲ್ಲಿ ತಿಳಿದಿರುವಂತಹ ಆ ಒಂದು ಮಾಹಿತಿ ಪ್ರಕಾರ ಯಾವ ರೀತಿಯಪ್ಪ ಅಂತಂದರೆ, ನಮ್ಮ ಒಂದು ಲೈವ್ ವಿಡಿಯೋ ಏನು ಮಾಡಿದ್ದೆ ಅದ್ರ ಕೆಳಗೆ ಕಾಮೆಂಟನ್ನು ನೋಡಿ ನೀವೇ ಬೇಕಿದ್ರೆ. ಯಾರದ್ದು ಸಹ ಹೈಯೆಸ್ಟ್ ಆಗಿಲ್ಲ, ಎಲ್ಲ 70 ಈ ಕಡೆನೇ ಬಂದಿದೆ. 70 ಅಬೋವ್ ಬಂದಿರುವಂಥದ್ದು ಕೆಲವು ಅಷ್ಟೇ ಇದ್ದಾರೆ. 70ಕ್ಕಿಂತ ಕಡಿಮೆ ಬಂದಂಥವ್ರು ಜಾಸ್ತಿ ಜನ ಇರುವಂಥದ್ದನ್ನು ನೀವು ಗಮನಿಸಿ. ಕಡಿಮೆ ಇದೆ ಕಟ್ ಆಫ್, ಆ ಒಂದು ಕಾರಣಕ್ಕಾಗಿ ಹೇಳಕ್ಕಂತೂ ಹೇಳ್ಬೋದು ಸ್ನೇಹಿತರೆ. ಬಟ್ ಈ ಬಾರಿ ಕಟ್ ಆಫ್ ಕಡಿಮೆನೇ ಬರ್ತದೆ. ಆ ಒಂದು ದೃಷ್ಟಿಯಿಂದ ನಿಮ್ಮ ಒಂದು ಕಟ್ ಆಫ್ ಬಂದ್ಬಿಟ್ಟು 60 ಇರಲಿ, 55 ಇರಲಿ, ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ರಿ. ಯಾಕೆ ಫಿಸಿಕಲ್ ಪ್ರಾಕ್ಟೀಸ್ ಮಾಡಬೇಕು 55 60 ಇತ್ತು ಅಂತಂದರೆ ಹೇಳ್ತೀನಿ ಕೇಳಿ. ನಿಮಗೆ ಈಗ ಏನು ಹೇಳಿದೆ ನಾನು, 73 ಅಥವಾ 70, 69, 65 ಅಂತೇಳಿ ಕಟ್ ಆಫ್ ಹೇಳಿದೆ. ಈ ಒಂದು ಕಟ್ ಆಫ್ ಬಂದ್ಬಿಟ್ಟು ನಿಮ್ಮ ಪ್ರೆಸೆಂಟ್ ಮಾರ್ಕ್ಸ್ ಹೇಳಿಲ್ಲ ನಾನು, ನಾರ್ಮಲೈಸೇಷನ್ ಮಾರ್ಕ್ಸ್ ಆದ ನಂತರ ಹೇಳಿರುವಂಥ ಒಂದು ಕಟ್ ಆಫ್ ಆಗಿರ್ತದೆ ಸ್ನೇಹಿತರೆ. ಆ ಒಂದು ದೃಷ್ಟಿಯಿಂದ ಈ ಬಂದು ರೇಂಜಲ್ಲಿ ಇದ್ದವರು ಸಹ ಸೆಲೆಕ್ಟ್ ಆಗ್ಬೋದು. ಯಾಕಪ್ಪ ಅಂತಂದರೆ ನಿಮ್ಮ ಒಂದು ಮಾರ್ಕ್ಸ್ ಏನಿವೆ ಇವು ತಾತ್ಕಾಲಿಕ ಅಂಕಗಳು. ನಿಮಗೆ ನಾರ್ಮಲೈಸೇಷನ್ ಮಾರ್ಕ್ಸ್ ಬರ್ತವೆ ಸ್ನೇಹಿತರೆ. ನಾರ್ಮಲೈಸೇಷನ್ ಮಾರ್ಕ್ಸು ಸರಿಸುಮಾರು 20 ಬರ್ಬೋದು, 25. ಈ ಬಾರಿ ಹಾರ್ಡ್ ಶಿಫ್ಟ್ ಇರೋ ಕಾರಣ 30 ಅಂಕಗಳು ಸಹ ಬರುವಂಥ ಸಾಧ್ಯತೆ ಇರ್ತದೆ. ನೀ ಎಂಥ ಯೂಟ್ಯೂಬರೇ ಆಗಲಿ, ಎಂಥ ದೊಡ್ಡ ದೊಡ್ಡ ಯೂಟ್ಯೂಬರೇ ಆಗಲಿ, ಯಾವನು ಸಹ ಇದನ್ನು ಅನಾಲಿಸಿಸ್ ಮಾಡೋಕ್ಕಾಗಲ್ಲ, ಇಷ್ಟೇ ಬರ್ತದೆ ಇಷ್ಟೇ ಹೋಗ್ತದೆ ಅಂತೇಳಿ. ಓಕೆ, ಹೇಳೋಕ್ಕಾಗಲ್ಲ. ಈ ಸರಿ ಹಾರ್ಡ್ ಶಿಫ್ಟ್ ಇರೋ ಕಾರಣಕ್ಕಾಗಿ 30 ಅಂಕಗಳು ಸಹ ಹೋಗ್ಬೋದು, ಅಷ್ಟು ಬರ್ಬೋದು ಸ್ನೇಹಿತರೆ. ಕಳೆದ ಬಾರಿಯೇ 24 ಅಂಕಗಳು ಬಂದಿತ್ತು ಮೀಡಿಯಮ್ ಇದ್ರೂ ಸಹ ಎಕ್ಸಾಮ್. ಈ ಬಾರಿ ಹಾರ್ಡ್ ಇರೋ ಕಾರಣಕ್ಕಾಗಿ ಜಾಸ್ತಿ ಅಂಕಗಳು ಬರುವಂಥ ಸಾಧ್ಯತೆ ಇದೆ. ಓಕೆ, ನಾ ಹೇಳ್ಬೋದು ಎಲ್ಲ ಯೂಟ್ಯೂಬರ್ಸ್, ನಾನು ಈ ಬಾರಿ ಇಷ್ಟು ಹೋದ ಸಾರಿ ಇಷ್ಟು ಅನಾಲಿಸಿಸ್ ಹೇಳಿದೆ ಅಷ್ಟೇ ಬಂತು ಅಂದರೆ ಡಿಫ್ರೆನ್ಸ್ ನೋಡ್ಬೋದು ನೀವು. ಅಕ್ಯುರೇಟಾಗಿ ಇಷ್ಟೇ ಅಂತೇಳಿ ಯಾವ ಒಂದು ಯೂಟ್ಯೂಬರ್ ಸಹ ಹೇಳೋಕ್ಕಾಗಲ್ಲ. ಓಕೆ, ಯಾಕಂತಂದರೆ ಅವರದ್ದೇ ಆದಂತಹ ಒಂದು ಫಾರ್ಮುಲಾ ಇರುತ್ತೆ. ಆ ಫಾರ್ಮುಲಾ ಆಧಾರದ ಮೇಲೆ ಅವರು ನಾರ್ಮಲೈಸೇಷನ್ ಮಾರ್ಕ್ಸ್ನ ಕೊಡ್ತಾರೆ ಸ್ನೇಹಿತರೆ. ನನ್ಗೆ ಇಷ್ಟೇ ಬರುತ್ತೆ, ನಿಮ್ಗೆ ಅಷ್ಟೇ ಬರುತ್ತೆ ಅಂತೇಳಿ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಓಕೆ, ಆ ಒಂದು ದೃಷ್ಟಿಯಿಂದ 60, 55 ಬಂದರಂತೂ ಸಹ ಸೆಲೆಕ್ಟ್ ಆಗುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಈಗೇನು ಹಾರ್ಡ್ ಶಿಫ್ಟು ಮಾಡ್ರೇಟ್ ಶಿಫ್ಟ್ ಅಂತ ಏನು ಹೇಳ್ತಾರಲ್ಲ ಎಲ್ಲ ಯೂಟ್ಯೂಬರ್ಸು, ಅದು 100% ಅಂತ ಅದೇ ರೇಂಜಲ್ಲಿ ಬರೋಕ್ಕಾಗಲ್ಲ. ಈಗ ಈಸಿ ಇದ್ದವನಿಗೆ ಸಹ ಜಾಸ್ತಿ ಅಂಕಗಳು ಬರ್ಬೋದು. ಓಕೆ, ಯಾಕಂತಂದರೆ ಅದೊಂದು ಹಾರ್ಡ್ ಶಿಫ್ಟ್ ಯಾವ ರೀತಿ ಇದು ಮಾಡ್ತಾರೆ ಅಂತಂತಂದರೆ, ಆಲ್ ಓವರ್ ಇಂಡಿಯಾ ಆ ಶಿಫ್ಟಲ್ಲಿ ಪರೀಕ್ಷೆ ಬರೆದಂಥವರ ಒಂದು ಆ್ಯಾವ್ರೇಜ್ ಮಾರ್ಕ್ಸು ಮತ್ತು ನಾನು ಎಕ್ಸಾಂಪಲ್ ಈಗ ನಾನು ಪರೀಕ್ಷೆಯನ್ನು ಬರೆದಿದ್ದೇನೆ ಅಂತಂದರೆ ನಾನು ಎಷ್ಟು ಉತ್ತರಗಳನ್ನು ನೀಡಿದ್ದೇನೆ, ಎಷ್ಟು ಉತ್ತರಗಳನ್ನ ತಪ್ಪು ನೀಡಿದ್ದೇನೆ, ಆ ಒಂದು ಆಧಾರದ ಮೇಲೆಯೂ ಸಹ ನಾರ್ಮಲೈಸೇಷನ್ ಮಾರ್ಕ್ಸ್ ಬರ್ತವೆ. ಆ ಒಂದು ದೃಷ್ಟಿಯಿಂದ ನೀವೇನಾದರೂ ಸಹ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಅಥವಾ ಈ ಒಂದು ವಿಡಿಯೋನ ನೀವು ನೋಡ್ತಾ ಇದ್ದರೆ ನಿಮ್ಮದು ಎಷ್ಟೇ ಮಾರ್ಕ್ಸ್ ಇರಲಿ, 60 55 ಇದ್ದರೂ ಸಹ ಫಿಸಿಕಲ್ ಪ್ರಾಕ್ಟೀಸ್ ಮಾಡಿ. ಹೇಳ್ಬೋದು ಆಗೋದಿಲ್ಲ ಅಂತ, ಬಟ್ ಈ ಸರಿ ಕಡಿಮೆ ಕಟ್ ಆಫ್ ನಿಲ್ಲುತ್ತೆ ಸ್ನೇಹಿತರೆ. ಇದಕ್ಕೆ ನಾರ್ಮಲೈಸೇಷನ್ ಮಾರ್ಕ್ಸ್ 100% ಪ್ರತಿಯೊಬ್ಬರಿಗೂ ಸಹ ಸಿಗುತ್ತೆ. ಇಷ್ಟೇ ಅಂತ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದು 55 ಇದ್ದವನಿಗೆ 20 ಮಾರ್ಕ್ಸ್ ಸಿಕ್ತಂದ್ರೆ 75 ಮಾರ್ಕ್ಸ್ ಆಯಿತು, ನೀವು ಆರಾಮ್ ಸೆಲೆಕ್ಟ್ ಆಗ್ಬೋದು ಫಿಸಿಕಲಿ. ಓಕೆ, ಆ ಒಂದು ದೃಷ್ಟಿಯಿಂದ ಹೇಳೋಕ್ಕಾಗೋದಿಲ್ಲ. ನೀವು ಫಿಸಿಕಲ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಅದೇ 60 ಇದ್ದವನಿಗೆ 20 ಬಂತಂದರೆ 80 ಆಯಿತು, ಅವನು ಫೈನಲ್ ಸಹ ಹೋಪ್ ಇಟ್ಕೋಬೋದು ಸ್ವಲ್ಪ. ಓಕೆ, ಆ ಒಂದು ದೃಷ್ಟಿಯಿಂದ ನಿಮ್ಮದು ಕಟ್ ಆಫು ಇದೇ ರೇಂಜಲ್ಲಿ ಇರ್ತದೆ. ನೀವು ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಫಿಸಿಕಲ್ ಲೀಸ್ಟ್ ಯಾವ ಬಿಡ್ತಾರೆ, ಫಿಸಿಕಲ್ ಯಾವ ರೀತಿ ಇರುತ್ತೆ ಎಂಬುದನ್ನು ಮತ್ತೊಂದು ವಿಡಿಯೋ ಮಾಡಿ ಅಂತಂದರೆ ಮಾಡ್ತೇನೆ. ನಿಮ್ಮದು ಎಷ್ಟು ಸ್ಕೋರ್ ಆಗಿದೆ ಎಂಬುದನ್ನು ಈ ಒಂದು ವಿಡಿಯೋದ ಕೆಳಗಡೆ ಕಾಮೆಂಟನ್ನು ಮಾಡಿ. ಮತ್ತು ಜಾಯಿನ್ ಮೆಂಬರ್ಶಿಪ್ಪು ಏನು ಕಾಣುತ್ತೆ ಅಲ್ಲಿ ನೀವು ಕ್ಲಿಕ್ ಮಾಡಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮಗೆ ಯೂಸ್ಫುಲ್ ಆದಂತಹ ಕಂಟೆಂಟ್ಗಳನ್ನ ಕೊಡ್ತಾ ಇರ್ತವೆ. ಈಗಾಗಲೇ ನಮ್ಮೊಂದು ಬಳಗದಲ್ಲಿ 3100ಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅದು ತುಂಬ ಹೆಮ್ಮೆಯ ವಿಷಯ. ಯಾಕಂತಂದರೆ ನಾನು ಒಬ್ಬಳೇ ಸ್ಟಾರ್ಟ್ ಮಾಡಿರುವಂತಹ ಈ ಒಂದು ಯೂಟ್ಯೂಬ್ ಚಾನಲು ಇಷ್ಟರ ಮಟ್ಟಿಗೆ ಗ್ರೋ ಆಗ್ತಾ ಇದೆ. ಅದಕ್ಕೆಲ್ಲರೂ ನಿಮ್ಮ ಸಪೋರ್ಟ್ ಕಾರಣ ಸ್ನೇಹಿತರೆ. ಇನ್ನೂ ಸಹ ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಹೋಗೋಣ ಸ್ನೇಹಿತರೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.